ನಮಸ್ಕಾರ ಸ್ನೇಹಿತರೆ, ಶುಭ ಮಧ್ಯಾಹ್ನ. ಗಣಪ ಚಿತ್ರದ ಹಾಡು ನಿಮಗಾಗಿ ಹಾಡ್ತಾ ಇದ್ದೀನಿ. ಈ ಒಂದು ಚಿ ಚಲನಚಿತ್ರದಲ್ಲಿ ಅಭಿನಯಿಸಿದಂಥ ನಟ ನಮ್ಮ ಜೊತೆ ಇಲ್ಲ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತಾ ಈ ಒಂದು ಸಾಂಗನ್ನು ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಕೇಳಿ ಎಂಜಾಯ್ ಮಾಡಿ.
ಮುದ್ದಾಗಿ ನೀನು ನನ್ನ ಕೂಗಿದೆ, ಸದ್ದಿಲ್ಲದೇನೆ ಸುದ್ದಿಯಾಗಿದೆ, ಇಂದಲ್ಲ ನಾಳೆ ಏನೋ ಕಾದಿದೆ, ನಿಂತಲ್ಲೇ ಒಂದು ಮಿಂಚು ತಾಗಿದೆ, ಒಂದಲ್ಲ ಒಂದು ಆಸೆ ಮೂಡಿದೆ, ಇಂದಲ್ಲ ನಾಳೆ ಏನೋ ಕಾದಿದೆ, ಕನಸಲ್ಲಿ ಕಂಡ ನಂತರ ಭಯವೆಲ್ಲ ಮಾಯವಾಗಿದೆ, ನನ್ನವನು ತುಂಬಿಕೊಳ್ಳಲು ಹೃದಯನೇ ಸಾಲದಾಗಿದೆ, ಮೊದಲೇನೆ ಹೇಳಿ ಬಿಡುವೆನು ನನಗಂತೂ ಪ್ರೀತಿಯಾಗಿದೆ, ಅಲೆಮಾರಿಯಾದ ಜೀವದ ಮನವೀಗ ಸೋರೆಯಾಗಿದೆ, ಉಳಿತಾಯ ಇಲ್ಲದಿದ್ದರೂ ಒಲವೊಂದೇ ಆಸ್ತಿಯಾಗಿದೆ, ಸೆರೆಯಲ್ಲಿ ಸಿಕ್ಕ ಮೇಲೆಯೇ ಪರದಾಟ ಜಾಸ್ತಿಯಾಗಿದೆ, ಮುದ್ದಾಗಿ ನೀನು ನನ್ನ ಕೂಗಿದೆ, ಸದ್ದಿಲ್ಲದೇನೆ ಸುದ್ದಿಯಾಗಿದೆ, ಇಂದಲ್ಲ ನಾಳೆ ಏನೋ ಕಾದಿದೆ, ಬೆರಗಾಗಿ ನೀನು ಕಚ್ಚಿದ ಬೆರಳಷ್ಟು ಪುಣ್ಯ ಮಾಡಿದೆ, ನೆರಳಲ್ಲಿ ನೀನು ನಿಂತಿರೋ ಮರ ಕೂಡ ಧನ್ಯವಾಗಿದೆ, ಪದವಾಗಿ ನಿನ್ನ ಕೊರಳಲ್ಲಿ ಇರುವಂಥ ಆಸೆಯಾಗಿದೆ, ಸೆಳೆತಕ್ಕೆ ಸಿಕ್ಕ ನನ್ನಯ ನಡಿಗೇನೆ ಬೇರೆಯಾಗಿದೆ, ಬರಿಶುದ್ಧ ಒಂಟಿ ಜೀವನ ನಿಜವಾಗಿ ಬೇಡವಾಗಿದೆ, ಚೆಲುವೆ ನೀ ಹೇಳು ಬೇಗನೆ ನಿನಗೂನು ಹೀಗೆ ಆಗಿದೆ, ಮುದ್ದಾಗಿ ನೀನು ನನ್ನ ಕೂಗಿದೆ, ಸದ್ದಿಲ್ಲದೇನೆ ಸುದ್ದಿಯಾಗಿದೆ, ಇಂದಲ್ಲ ನಾಳೆ ಏನೋ ಕಾದಿದೆ, ನಿಂತಲ್ಲೇ ಒಂದು ಮಿಂಚು ತಾಗಿದೆ, ಒಂದಲ್ಲ ಒಂದು ಆಸೆ ಮೂಡಿದೆ, ಇಂದಲ್ಲ ನಾಳೆ ಏನೋ ತಾಗಿದೆ.
ಸ್ನೇಹಿತರೆ, ಈ ಒಂದು ಹಾಡು ನಿಮ್ಗೆ ಇಷ್ಟ ಆಗಿರಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಲವ್ you all. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Bye bye, thank you for watching, bye.